ನಮಸ್ಕಾರ ಎಲ್ಲರಿಗೂ. ಹೆಂಗಿದ್ದೀರಾ? ವೈನಾಗಿದ್ದೀರಾ? ಅನ್ಕಂತ್ರಲ್ಲ, ಅಗಳಪ್ಪ ಬಂತಿದೆ ಅದು ಇನ್ನೊಂದು ರೆಸಿಪಿ ಹೊತ್ಕೊಂಡು ಅಂತೇಳಿ. ಅದ ಇನ್ನೇನು ಎಲ್ಲರೂ ಇನ್ನೇನು ಸಕ್ಕರೆ ಹಾಕಿ kesaribath ಮಾಡ್ತಾರೆ, ಬೆಲ್ಲ ಹಾಕಿ ಕೂಡ ಮಾಡ್ಬೋದು kesaribath. ಅದು ಘನವಾಗಿರುತ್ತೆ, ತಿನ್ನೋಕ್ಕೂ ರುಚಿಯಾಗಿರುತ್ತೆ. ಈ ಸಕ್ಕರೆಗೆ ಹೋಲಿಸಿದ್ರೆ ಬೆಲ್ಲದ್ದೇ ಬಡ ಉತ್ತಮ ಅಂತೇಳಿ ತೆಗಿಲಿ ತೋರಿಸಿದ್ದಂಗೆ ಆಗುತ್ತೆ ಅಂತೇಳಿ ನಾನು ಬಂದತ್ತ. ಬರ್ರಿ ಎಲ್ಲರೂ ಮುಂದ್ಗಾಸಿ ಕೂತ್ಕೊಳ್ರಿ, ಚಾಪೇನೋ ಜಮ್ಕಾನೋ ಒಂದು ತಾಟ್ಪಾಲ್ ಹಾಸ್ಕೊಂಡು ಕೂತ್ಕೊಳ್ರಿ. ತೀರಾ ಹಿಂಬಾಗ ಕೂತ್ಕೊಂಡ್ರೆ ಕೇಳಲ್ಲ, ಮುಂದ್ಗಾಸಿ ಕೂತ್ಕೊಂಡು ಕೇಳಿಸ್ಕೇಳಿ ಆರಾಮಾಗಿ. ಯಾರು ಆರಾಮಾಗಿದ್ದಾರೋ ಕೇಳಿಸ್ಕೇಳ್ರಿ. ತೀರಾ ಕೆಲಸ ಬಾಕ್ಸ ಇದ್ದಂತಾರೆ ಆಮ್ಯಾಗ ಬಂದು ನಿಮ್ಗೆ ಯಾರು ನೋಡಬೇಕು ಅನ್ನೋ ಆಸಕ್ತಿ ಇತ್ತಂದ್ರೆ ಕೇಳಿಸ್ಕೇಳ್ರಿ. ಹಾಂ, ಮಾಡೋದು ಅಷ್ಟೇ, ನೀವೇನು ಅಗೈಗ ಅನ್ನೋಷ್ಟೊತ್ತಿಗೆ ನೀವು ಮಾಡಿ ಬಿಸಾಕ್ಬಿಡ್ತೀರ. ಹಾಂ, ಅದೇನು ಅಂಥ ಏನು ಇದೇನಲ್ಲ, ಇದು ಕಷ್ಟವಾದ್ದೇನಲ್ಲ, ನಿಮಗೂ ಭಾಳ ಸುಲಭ ಅನ್ಸುತ್ತೆ ಮಾಡೋದು. ಈಗ ಎಲ್ಲರೂ ಬೆಲ್ಲನೇ ಜಾಸ್ತಿ ತಿನ್ನೋದ್ರಿಂದ ಇದು ಎಲ್ಲರಿಗೂ ಉತ್ತಮ. ಬರೀ ಇದನ್ನ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತೀನಂತೆ. ನಾನಿಲ್ಲಿ ಒಂದು ಬಟ್ಲಷ್ಟು ಬಾಂಬೆ ರವೆ ತಗೊಂಡಿದ್ದೀನಿ. ಬಾಂಬೆ ರವೆ ಆದರೂ ತಗೊಳ್ರಿ, ಚಿರೋಟ ರವೆ ಆದರೂ ತಗೊಳ್ರಿ, ಇಲ್ಲ ಸಣ್ಣ ರವೆ ಅಂತ ಬರ್ತಾವಲ್ಲ ಅವಾದರೂ ತಗೊಳ್ರಿ. ಯಾವುದು ನಿಮ್ಮ ನಿಮ್ಮ ಯಾವ್ದೈತೋ ಅದನ್ನೇ ಹಾಕಿ ನಡಿಯನ್ರಿ. ಇದನ್ನು ಒಂದು ಅಳತೆ ಗೊತ್ತಾಯ್ತಾ, ಒಂದು ಕಪ್ಪಾದ್ರೂ ತಗೊಳ್ರಿ, ಇಲ್ಲ ಒಂದು ಬಟ್ಲಾದ್ರೂ ತಗೊಳ್ರಿ. ಅದ್ರ ಜೊತೆಗೆ ಇಲ್ಲಿ ಒಂದು ನಾಲ್ಕು ಏಲಕ್ಕಿ, ಒಂದು ನಾಲ್ಕು ಲವಂಗ, ಆಮೇಲೆ kesari ದಳಗಳಿದ್ವು ಅವನ್ನತ್ತ ನೀರನ್ನು ನೆನೆವಿದ್ದೀನಿ. ದ್ರಾಕ್ಷಿ, ಗೋಡಂಬಿ, ಒಂದು ಕಪ್ಪು ಅಲ್ಲ ಒಂದು ಬಟ್ಲಷ್ಟು ಎಣ್ಣೆ, ಒಳ್ಳೆಣ್ಣೆ, ಅಡುಗೆ ಎಣ್ಣೆ, ಒಂದು ಬಟ್ಲಷ್ಟು ತುಪ್ಪ, ಇವೆರಡು ತಗೋಬೇಕು. ಇವೆರಡು ಯಾಕೆ ಹಾಕಬೇಕು ಅಂತ ಹೇಳ್ತೀನಿ ನಿಮಗೆ ಅವಾಗ. ಹಾಂ, ನೋಡ್ಕೇಳ್ರಲ್ಲ ಅಚ್ಚುಕಟ್ಟಾಗಿ ಇಷ್ಟು ಇದನ್ನ. ಆಮೇಲಿಂದ ಬೆಲ್ಲ ಬಂದುಬಿಟ್ಟು ಒಂದು ಕಾಲು ಬಟ್ಲು, ಒಂದು ಬಟ್ಲು ರವೆ ತಗೊಂಡಿದ್ದೀನಿ, ಒಂದು ಕಾಲು ಬಟ್ಲು ಬೆಲ್ಲ ತಗೋತಾ ಇದ್ದೀನಿ. ಕುಟ್ಟಿ ಪುಡಿ ಮಾಡಿ ತೋರಿಸ್ತಿರೋದಷ್ಟೇ ನಿಮ್ಮ ಬೆಲ್ಲನ ಕುಟ್ಟಿ ಪುಡಿ ಮಾಡಿ ಬೆಲ್ಲ ತಗೋಬೇಕು. ಒಂದು ಒಂದು ಕಾಲು ಬಟ್ಲಷ್ಟು ಒಂದು ಕಪ್ ರವೆಗೆ. ಒಂದು ಅಪ್ಪದಳ ಇರೋ ಬಾಣಲಿ ಇಟ್ಕೊಳ್ರಿ, ಅದಕ್ಕೆ ಈ ಒಳ್ಳೆಣ್ಣೆ, ಅಡುಗೆ ಎಣ್ಣೆ ಅಂತ ಕರಿತೀವಿ, ಅದನ್ನು ಹಾಕ್ರಿ. ಶೇಂಗಾ ಎಣ್ಣೆ ಇದ್ದರೆ ಶೇಂಗಾ ಎಣ್ಣೆ ಹಾಕ್ಬೇಡ್ರಿ, ಸೂರ್ಯಕಾಂತಿ ಎಣ್ಣೆ ಓಕೆ. ಒಂದು ಬಟ್ಲು ಎಣ್ಣೆ, ಒಂದು ಬಟ್ಲು ತುಪ್ಪ. ಅವೇನು ಬಟ್ಲೇನು ಇಷ್ಟು ದೊಡ್ಡವಿದ್ದಾವೆ, ಕೊಳಗಾಗಿದ್ದಾವೆ, ಅನಾಡಿ ಸುರಿತಿ ಅಂದ್ಕೊಬಿಟ್ರೆ ಅವು ಸಣ್ಣ ಬಟ್ಲು. ಈ ಕ್ಯಾಮ್ರಾದ ನೋಡೋಕೆ ನಂಗೆ ಅನ್ನಿಸ್ತಾವೆ ಅಷ್ಟೇನು ದೊಡ್ಡವು ಅಂತೇಳಿ. ಅದು ಕಾಯ್ತಿದ್ದಂಕಲನೇ ದ್ರಾಕ್ಷಿ ದ್ರಾಕ್ಷಿ ಅಂತೀನಿ, ಗೋಡಂಬಿ ಹಾಕಿ ಅವು ಒಂಬಣ್ಣಕ್ಕೆ ಬರ್ತಿದ್ದಂಕಲ್ಲ ಇದನ್ನು ಇಂದ್ರೆ ಗುಟ್ಟಲ್ಲೇ ದ್ರಾಕ್ಷಿ ಹಾಕಿರಿ, ಅವು ಚೆನ್ನಾಗಿ ಉಬ್ಬಕು. ನಾನು ಸ್ವಲ್ಪ ಜಾಸ್ತಿ ಇಲ್ಲಿ ಹುರಿತೀನಿ ಅವನ್ನ ತುಪ್ಪದಲ್ಲಿ, ಯಾಕಂದರೆ ನನಗೆ ಒಂಥರ ಹಸ್ಕಸ್ಕಿದ್ರೆ ತಿನ್ನಂಗಾಗಲ್ಲ ಅಂತೇಳಿ ಚೆನ್ನಾಗಿ ಅವನ್ನ ಹುರಿತೀನಿ ಇದರಲ್ಲೇ. ನಿಮ್ಗೊಂಚೂರು ಜಾಸ್ತಿ ಹುರಿಯೋದು ಬೇಡ ಅಂತಂದರೆ ಒಂಚೂರು ಕಡಿಮೆ ಹುರಿದ್ರೂ ಸಾಕದು, ನಿಮ್ಮ ಇಚ್ಛೆ ಅದು, ನಿಮ್ಮ ರುಚಿ ಅದು. ಹ್ಞೂ, ಅವನ್ನ ಒಂದು ಪ್ಲೇಟಿಗೆ ತಗೊಂಡು ಆ ಕಡೆ ಒತ್ತಟ್ಟಿಗೆ ಇಡ್ರಿ ಆಯಿತಾ. ಅವೆಲ್ಲ ತಗೊಂಡು ಒತ್ತಟ್ಟಿಗೆ ಇಟ್ಟರೆ ಆಯಿತು. ಆಮೇಲಿಂದ ಏನು ಮಾಡಬೇಕಪ್ಪ ಅಂತಂದರೆ, ಈ ನಾವಿಲ್ಲೇನು ಇದು ತುಪ್ಪ ತುಪ್ಪ ಮತ್ತು ಎಣ್ಣೆ ಎರಡನ್ನೂ ಒಟ್ಟಿಗೆ ಹಾಕಿದ್ದೀವಲ್ಲ, ಅದನ್ನು ಒಂದು ಒಂದು ಅರ್ಧದಷ್ಟು ಒಂದು ಕಪ್ಪಿಗೆ ತಗೊಂಡು ಆ ಕಡೆಗೆ ಇಡಬೇಕು. ಅದನ್ನು ಲಾಸ್ಟಿಗೆ ಹಾಕ್ಬೇಕಾಗತ್ತೆ ನಾವು, ಚೆನ್ನಾಗಿ ಬರುತ್ತೆ. ನಾವು ತುಪ್ಪ ಮತ್ತು ಎಣ್ಣೆ ಎರಡು ಯಾಕೆ ಹಾಕ್ಬೇಕಪ್ಪ ಅಂದರೆ, ಶೀತದ ಆಗಿರೋದ್ರಿಂದ ತುಪ್ಪ ತಣ್ಣಗಾಗ್ತಿದ್ದಂಕಲೇ kesaribath ಗಟ್ಟಿಗೆ ಆಗಿಬಿಡುತ್ತೆ. ಇದನ್ನು ಎಣ್ಣೆನೂ ಸೇರಿಸೋದ್ರಿಂದ ಏನಾಗುತ್ತೆ, ಗಟ್ಟಿಗಾಗಲ್ಲ, ಚೆನ್ನಾಗಿರುತ್ತೆ ಅಂತೇಳಿ. ನಿಮಗೆ ಎಣ್ಣೆ ಬೇಡಪ್ಪ ಅಂತಂದರೆ ಒಂದು ಎರಡು ಬಟ್ಲಷ್ಟು ತುಪ್ಪ ಹಾಕಿಳ್ರೆ ಸರಿ ಹೋಗುತ್ತೆ ಅಷ್ಟೇ. ಅದು ಕೂಡ ನಿಮ್ಮ ಇಚ್ಛೆನೇ. ಈಗ ಲವಂಗ ಈಗ ಹಾಕಿ, ಲವಂಗನ ಫಸ್ಟಿಗೆ ಹಾಕಿದ್ರೆ ಏನಾಗುತ್ತೆ, ಮಖಕ್ಕೆ ಸಿಡಿದು ಬಿಡ್ತವೆ, ಹಂಗಾಗಿ ಹುಷಾರು.
ಇವಾಗ ನಾವೇನು ರವೆ ಇಟ್ಕೊಂಡಿದ್ದೀವಿ, ಸಣ್ಣ ರವೆ, ಅದನ್ನ ಇದಕ್ಕೆ ಹಾಕ್ರಿ. ಚಿರೋಟಿ ರವೆ, ಬಾಂಬೆ ರವೆ ಯಾವುದಾದ್ರೂ ಆಯಿತು, ನಿಮ್ಮ ಮನೆಗೆ ಯಾವ ಇದಾವೆ ಅದನ್ನ ತಗೊಂಡು ಮಾಡ್ಬೋದು. ಚೂರು ಬಾಂಬೆ ರವೆ ಆದರೆ ಚೆನ್ನಾಗಿರುತ್ತೆ ಅಂತ. ರವೆ ಈಗಲೇ ಇದೆ ನೋಡಿರಿ, ಭಾಳ ಮುಖ್ಯವಾದ್ದು ಏನಪ್ಪ ಅಂತಂದರೆ ರವೆನ ಚೆನ್ನಾಗಿ ಹುರಿಬೇಕು. ನೀವು ಎಷ್ಟು ಚೆನ್ನಾಗಿ ಹುರಿತೀರೋ ಅಷ್ಟು ಚೆನ್ನಾಗಿ ಬರುತ್ತೆ ನೋಡಿರಿ. ಗೋಡಂಬಿನೂ ಅಷ್ಟೇ ಗರಂ ಗರಮನೆ ಹುರಿಬೇಕು. ಅವು kesaribath ತಿನ್ಬೇಕಾದ್ರೆ ಭಾಳ ಚೆನ್ನಾಗಿರ್ತವೆ. ಇಲ್ಲಿ ಒಂದು ಕಾಲು ಬಟ್ಲಷ್ಟು ಬೆಲ್ಲ ಇದಕ್ಕೆ ಹಾಕಿದ್ದೀನಿ, ಅಂದಾಜು ತಗೊಂಡಿದ್ದೀನಿ. ನಿಮ್ಗೆ ಅಳತೆ ಹೇಳ್ಬೇಕಂತಂದರೆ ಒಂದು ಕಾಲು ಬಟ್ಲು ಬೆಲ್ಲ, ಎರಡೂವರೆ ಬಟ್ಲು ನೀರು. ಅಳತೆ ತಿಳ್ಕೊಂಡು ಎರಡೂವರೆ ಬಟ್ಲು ನೀರು, ಒಂದು ಬಟ್ಲು ರವೆ, ಒಂದು ಕಾಲು ಬ ಒಂದು ಕಾಲು ಬಟ್ಲು ಬೆಲ್ಲ, ಎರಡೂವರೆ ಬಟ್ಲು ನೀರು. ನಾನು ಏನು ಹೇಳಿದ್ದೀನಿ ಇಷ್ಟೇ ತಗೊಳ್ರಿ, ಘನವಾಗಿ ಬರುತ್ತೆ ಆಯಿತಾ. ತಿಂದರೆ ಏನು ಹಂಗೆ ನಿಮ್ಮನ್ನು ಹಂಗೆ ಕೊಂಡಾಡಬೇಕು. ಎಂಥ ಸ್ನಾನ ಮಾಡಿತ್ತು ನಮ್ಮ ಪಾಪ, ಎಂಥ ಸ್ನಾನ ಮಾಡಿತ್ತು ನಮ್ಮ ಸೊಸೆ, ಎಂಥ ಸ್ನಾನ ಮಾಡಿದಾಳೆ ನಮ್ಮ ಮಗಳು, ಎಂಥ ಸ್ನಾನ ಮಾಡಿದ ನನ್ನ ಮಗ, ಹೆಂಗೆ ಹೇಳ ಹೊಗಳ್ತಾರೆ. ಕಡ್ಜಾನ್ ಕಡಲೆ ಅಂತೇಳಿ ಹೊಗಳ್ತಾರೆ. ರವೆ ಮಾತ್ರ ಸಣ್ಣೂರಿನಲ್ಲಿ ದಪ್ಪ ತಳ ಇರೋ ಬಾಣಲೆ ಇಟ್ಕೊಂಡ್ರೆ ಚೆನ್ನಾಗಿ ಹುರಿಬೇಕು, ಹಸೆ ವಾಸನೆ ಚೆನ್ನಾಗಿ ಹೋಗ್ಬೇಕು, ಸೀಸಬಾರ್ದು ಆಯಿತಾ. ಸಣ್ಣೂರಿನಲ್ಲೇ ಚೆನ್ನಾಗಿ ಹುರಿಬೇಕು. ರವೆ ಒಂದು ಹುರಿದ್ರಿ ಅಂತಂದರೆ kesaribath ಬಂತು ಅಂತಲೇ ಲೆಕ್ಕ ಅಲ್ಲಿಗೆ. ಹ್ಞೂ ಆಯಿತಾ. ಹಿಂಗೆ ಚೆನ್ನಾಗಿ ಆವಾಗ ಗೂರಾಡ್ಕೊಂತ ಹುರಿಬೇಕು. ಇಲ್ಲಿ ಬೆಲ್ಲನ ಕರಗಿಸಿದ್ದೀನಿ, ಪಾಕ ತೆಗೆದೇನು ಬೇಡ, ಕರಗಿದ್ಮೇಲೆ ಒಂದು ನಿಮಿಷ ಕುದ್ರೆ ಸಾಕು. ಸೋಸ್ಕೋಬೇಕು ಅದನ್ನ, ಯಾವ ಥರ ಕ ಕಸರು ಪಸರು ಇದ್ದತ್ತು ಅಂತೇಳಿ. ಹ್ಞೂ ನಿಮಗೆ ನೀರು ಜಾಸ್ತಿ ಆಯಿತು ಅನಿಸ್ಬೋದು, ಏನೂ ಆಗಲ್ಲ, ಕರೆಕ್ಟ್ ಅಂದರೆ ಕರೆಕ್ಟ್ ಆಗುತ್ತೆ. ಹ್ಞೂ ಆಯಿತಾ. ನೋಡಿರಿ ನೀವು, ನೀವೇ ನೋಡಿರಿ ಇವಾಗ ಎಂಥ ಚೆನ್ನಾಗಿ ನೀರೆಲ್ಲ ಇಂಬ್ರೋಗುತ್ತೆ. ಅದು ರವೆ ರವೆ ಎಲ್ಲ ಕುಡಿತಾ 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 ನೀರೆಲ್ಲ ಇಂಬ್ರುತ್ತೆ. ಆವಾಗ ಭಾಳ ಅಂದರೆ ಭಾಳ ಚೆನ್ನಾಗಿರುತ್ತೆ. ಹಾಗೆ ಇಲ್ಲೇನು kesari ದಳ ಇದ್ವಲ್ಲ ಅವನ್ನು ಹಾಕ್ತಾಯಿದ್ದೀನಿ. ಆಮೇಲೆ ಅಪ್ಪ ನೀನು ಭಾರಿ ದುಬಾರಿ ಕಣಯ್ಯ ನೀನು, kesari ದಳಲ್ಲಿ ಎಲ್ಲಿಂದ ಥರ ನಾವು ಅಂತ ಅನ್ಬೇಡ್ರಿ. ಅದು ನೂರು ರೂಪಾಯಿ ಒಂದು ಕೊಟ್ಟು ತಂದ್ರಿ ಅಂತಂದರೆ ನೂರ ಮೂವತ್ತು ರೂಪಾಯಿನ ಕೊಟ್ಟು ತಂದಿದ್ದು ನಾನು. ಇನ್ನೂ ಹಂಗೆ ಇದ್ದಾವೆ, ಏನಾಡಿ ಅಡುಗೆ ಮಾಡಿದ್ದೀನಿ, ಎಲ್ಲದ ಕಡೆ ದಳ ಹಾಕ್ತಾಯಿದ್ದೀನಿ, ಇನ್ನೂ ಹಂಗೆ ಇದ್ದಾವೆ. ಹ್ಞೂ ಅದೇ ನಾವೇನು ಉಲ್ಲರೆ ಹಾಕ್ದಂಗೆ ಹಾಕ್ತೀವ, ಒಂದೇ ಎರಡು ದಳ ಹಾಕ್ತೀವಿ ಅಷ್ಟೇ. kesari ಬಾತಿಗೆ ಅಂತ ಒಂದು ನಾನೊಂದು ಒಂದು ಎರಡು ದಳ ಜಾಸ್ತಿ ಹಾಕಿದ್ದೀನಿ, ಅದನ್ನು ಹಾಕಿ ಚೆನ್ನಾಗಿ ಗೂರಾಡ್ರಿ. ಸಣ್ಣೂರಿನಲ್ಲೇ ಉರಿ ಮಾತ್ರ ಸಣ್ಣೂರಿನೇ ಇರಬೇಕು, ಜಾಸ್ತಿ ಇಟ್ಟಿರಬಾರ್ದು, ಗೊತ್ತಾಯ್ತಾ? ನೋಡಿರಿ ಇವಾಗ ದ್ರಾಕ್ಷಿ ಗೋಡಂಬಿನೂ ಹಾಕಿರೋದಕ್ಕೆ ಹಾಕಿ ಮತ್ತೆ ಚೆನ್ನಾಗಿ ಗೂರಾಡ್ರಿ. ಸಣ್ಣೂರಿನೇ ಇಟ್ಕೊಳ್ರಿ. ಈಗ ನೋಡಿಲ್ಲಿ ಅದು ಎಣ್ಣೆ ತೆಗೆದಿಟ್ಕೊಂಡಿದ್ನಲ್ಲ, ಎಣ್ಣೆ ಮತ್ತು ತುಪ್ಪನ ಹಿಂಗೆ ಒಂದು ಸತಿ ಹಾಕ್ರಿ, ಮತ್ತೆ ಚೆನ್ನಾಗಿ ಗೂರಾಡ್ರಿ. ಆಮೇಲೆ ಇನ್ನೂ ತಟ್ಟು ಉಳಿತಲ್ಲ ಅದನ್ನು ಲಾಸ್ಟಿಗೆ ಹಾಕ್ಬೇಕು ಆಯಿತಾ. ಈಗ ಒಂದು ಮುಚ್ಚಳ ಮುಚ್ಚಿ ಒಂದು ಎರಡು ನಿಮಿಷ ಸಣ್ಣೂರಿನಲ್ಲೇ ಚೆನ್ನಾಗಿ ಮಾಗಿಸ್ರಿ. ಆಮೇಲೆ ಒಂದು ಸತಿ ತೆಗೆದ್ಬಿಟ್ಟು ಉಳಿದಿರೋದು ಏನಿದೆ ಎಣ್ಣೆ ತುಪ್ಪ ಇದು ಅದನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಗೂರಾಡ್ರಿ. kesaribath ಆಗೈತೆ ಅಂತ ಗೊತ್ತಾಗಬೇಕಾದ್ರೆ ತಳ ಬಿಡ್ತಾ ಬರುತ್ತೆ, ಅಂಟಲ್ಲ ಚಮಚಕ್ಕೆ, ಚಮಚಕ್ಕೆ ಅಂಟಲ್ಲಲ್ಲ, ಅವಾಗ ಚೆನ್ನಾಗಾಗೈತೆ ಅಂತೇಳಿ ಅಂತ. ನೋಡಿರಿ ಎಂಥ ಚೆನ್ನಾಗಿ ಬಂದೈತೆ ಅಂತ.
ತಳ ಬಿಡ್ತಾ ಬರುತ್ತೆ, ಚಮಚಕ್ಕೂ ಅಂಟೋದಿಲ್ಲ. ಭಾಳ ನಂತರ ಅದು ನಿಮಗೆ ಗೊತ್ತಾಗುತ್ತೆ ಹದ ಅದು ಆಗಿದೆ ಅಂತೇಳಿ ಅಂತ. ಅಥವಾ ಮತ್ತೊಂದು ಮೂರು ನಿಮಿಷ ಪ್ಲೇಟ್ ಮುಚ್ಚಿ ಮಾಕ್ಸಿದ್ರಿ ಅಂತಂದರೆ kesaribath ರೆಡಿ ಆಯಿತು ಅಂತಲೇ ಅರ್ಥ. ನಿಮಗೇನಾದರೂ ಇನ್ನೂ ಚೆನ್ನಾಗಿ ಭಾಳ ಚೆನ್ನಾಗಿ ಸಾಫ್ಟ್ ಅಂದರೆ ಸಾಫ್ಟ್ ಬೇಕು ಅಂತ ಅನಿಸಿದರೆ ನಿಮಗೆ ಇನ್ನೂ ಒಂದು ಎರಡು ಚಮಚ ತುಪ್ಪನ ಕೊನೆಗೆ ಹಾಕಿಬೋದು. ಈಗ ಈ ಒಂದು ಇದ್ರಾಗೆ ಇನ್ನೊಂದು ಎರಡು ಚಮಚ ತುಪ್ಪ ಹಾಕಿದ್ರಿ ಅಂತಂದರೆ ಇನ್ನೂ ಚೆನ್ನಾಗಿ ಬರುತ್ತೆ. ನೋಡಿರಿ ಬಟ್ಲು ಇಷ್ಟೇ ಪುಟಾಣಿದು, ಗೊತ್ತಾ? ಅಳತೆ ಅಳತೆ ಬಟ್ಲು ತೋರಿಸಿದ್ದು ನಾನು ನಿಮಗೆ. ಹ್ಞೂ ಹಾಗೆ ಇಷ್ಟ ಆಯಿತು ಅಂತಂದರೆ kesaribath ಆಯಿತು. ಬಿಸಿ ಬಿಸಿದಾದರೂ ತಿನ್ನಿರಿ, ತಣ್ಣಗಾದ್ಮೇಲಾದರೂ ತಿನ್ನಿರಿ, ಅಷ್ಟು ರುಚಿಯಾಗಿರುತ್ತೆ. ಹ್ಞೂ ಬೆಲ್ಲ ಮಾತ್ರ ಇದು ಬೆ ಸಕ್ಕರೆಗೆ ಹೋಲಿಕೆ ಮಾಡಿದರೆ ಬೆಲ್ಲದ ಸಿಹಿ ಕಡಿಮೆ ಇರುತ್ತೆ. ಹಾಗಾಗಿ ನೀವೇ ಸಕ್ಕರೆ ಹಾಕ್ತಿದ್ದೀರಾ ಅಂತಂದರೆ ಮುಕ್ಕಾಲು ಬ ಒಂದು ಮುಕ್ಕಾಲು ಬಟ್ಲು ರವೆ ಒಂದು ಬಟ್ಲು ತಗೊಂಡ್ರೆ ಮುಕ್ಕಾಲು ಬಟ್ಲು ಸಕ್ಕರೆ ಹಾಕಿದ್ರೆ ನಡೆಯುತ್ತೆ. ಇದು ಬೆಲ್ಲ ಆಗಿರೋದ್ರಿಂದ ಒಂದು ಕಾಲು ಕ ಒಂದು ಕಾಲು ಬಟ್ಲು ತಗೋಬೇಕು. ಇಲ್ಲ ನಾವು ಸ್ವಲ್ಪ ತೀರಾ ಸಿಹಿ ತಿನ್ನಲ್ಲ ಅನ್ನೋದಾದ್ರೆ ಒಂದು ಬಟ್ಲು ತಗೊಂಡ್ರು ಕೂಡ ಸರಿ ಹೋಗುತ್ತೆ. ನಾವು ಸಿಹಿ ಜಾಸ್ತಿ ತಿನ್ನಲ್ಲಪ್ಪ, ನಮಗೆ ಒಂದು ಅವಣಿಗಿರಬೇಕು ಅಂತ ಅನ್ನೋದಾದರೆ. ಇಲ್ಲ ಒಂಚೂರು ನಾವು ಸಪ್ಪೆ ತಿಂತೀವಿ ಅಂತಂದರೆ ಒಂದು ಒಂದು ಬಟ್ಲಿಗೆ ಒಂಚೂರು ಕಡಿಮೆ ತಗೊಂಡ್ರು ನಡೆಯುತ್ತೆ. ಸಿಹಿ ಅದು ನಿಮ್ಮ ಇಚ್ಛೆ, ಅದು ಸಿಹಿ ಹೆಚ್ಚು ಕಡಿಮೆ ಆಗುತ್ತೆ, ಗೊತ್ತಾಯ್ತಾ? ಆಮೇಲೆ ನಿಮಗೆ ಒಂದು ಗುಮಾನಿ ಬರ್ಬೋದು, ಈಗ ಬೆಲ್ಲದ ನೀರು ಒಯ್ತಿದ್ದೀವಲ್ಲ, ರವೆ ಬೇಯುತ್ತೆ ಅದರಲ್ಲಿ, ಈ ಸಿಹಿ ಜೊತೆಗೆ ಉಪ್ಪಿನ ಜೊತೆಗೆ ಬೇಯಲ್ವಲ್ಲ ಏನು ಅಂತ ಅನ್ನಿಸ್ಬೋದು ನಿಮಗೆ. ಬೇಯುತ್ತೆ, ಯಾಕಂದರೆ ನಾವು ಈ ರವೆನ ಇಲ್ಲ ಇವಾಗ ಆಗಲೇ ತುಪ್ಪ ಮತ್ತು ಎಣ್ಣೆ ಹಾಕಿ ಒಂದು ಎಪ್ಪತ್ತು ಭಾಗ ಚೆನ್ನಾಗಿ ಹುರಿದಿರೋದ್ರಿಂದ ಏನೂ ತೊಂದರೆ ಇಲ್ಲ. ನಾವಿದು ಬೆಲ್ಲದ ನೀರು ಹಾಕ್ತೀವಲ್ಲ, ಬೆಲ್ಲ ಕರಗಿಸ್ಕೊಂಡು ಅದ್ರ ಜೊತೆಗೆ ಚೆನ್ನಾಗಿ ಚೆನ್ನಾಗಿ ಬೇಯುತ್ತೆ ಅದು. ಏನೂ ತೊಂದರೆ ಇಲ್ಲ, ಚೆನ್ನಾಗಿ ಬೇಯುತ್ತೆ. ಆ ಥರ ಏನು ಇಟ್ಕೊಳಕ್ಕೆ ಹೋಗ್ಬಿಟ್ರಿ. ನೀವೇನಾರು ಬೆಲ್ಲದ ಪುಡಿ ಹಾಕ್ತಿದ್ದೀರಾ ಅಂತಂದರೆ ಫಸ್ಟು ನೀರು ನೀರು ಹಾಕ್ರಿ, ನೀರು ಕುದಿಸಿ ಹಾಕ್ಬಿಟ್ಟು ಆಮೇಲೆ ಕೂಡ ನೀವು ಬೆಲ್ಲ ಹಾಕೋಬೋದು, ಬೆಲ್ಲದ ಪುಡಿನ ಹಾಕೋಬೋದು. ಒಂದು ಚೂ ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕ್ರಿ. ಉಪ್ಪು ಹಾಕೋದ್ರಿಂದ ರುಚಿ ಚೆನ್ನಾಗಿರುತ್ತೆ, ಸ್ವಲ್ಪ ಅವಣಾಗುತ್ತೆ ಅಂತೇಳಿ. ಸರಿ ಆಯಿತು, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.